ರಾಜ್ಯದಲ್ಲಿ ಮೊದಲ ಹಂತದ ಲೋಕಸಭೆ ಚುನಾವಣೆಗೂ ಮುನ್ನ ರಾಜ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ. ಭರ್ಜರಿ ಪ್ರಚಾರದಲ್ಲಿ ಭಾಗಿಯಾಗ್ತಾರೆ. ಭಾನುವಾರ, ಇದೇ ಭಾನುವಾರ ಕರುನಾಡಲ್ಲಿ ಮೋದಿ ಭರ್ಜರಿ ಸವಾರಿ ಇರುತ್ತೆ. ಒಂದೇ ದಿನ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಮೋದಿ ಪ್ರಚಾರ ಮಾಡಲಿದ್ದಾರೆ. ಭಾನುವಾರ ಮೈಸೂರು ಹಾಗೂ ಮಂಗಳೂರಿನಲ್ಲಿ ಮೋದಿ ಶೋ, ಮೈಸೂರಿನಲ್ಲಿ ಸಮಾವೇಶ, ಮಂಗಳೂರಿನಲ್ಲಿ ರೋಡ್ ಶೋ ಇರುತ್ತೆ. ಮಂಗಳೂರಿನಲ್ಲಿ ಮೋದಿ ರೋಡ್ ಶೋಗೆ ರೂಟ್ ಮ್ಯಾಪ್ ಕೂಡ ಈಗಾಗಲೇ ರೆಡಿಯಾಗಿದೆ. ನಾರಾಯಣ ಗುರು ವೃತ್ತದಿಂದ ಹಂಪನಕಟ್ಟೆಯವರೆಗೆ ರೋಡ್ ಶೋವನ್ನ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಏಪ್ರಿಲ್ 14ರ ಸಂಜೆ 6 ಗಂಟೆಗೆ ಮೋದಿ ರೋಡ್ ಶೋ ಆರಂಭ ಆಗತ್ತೆ. ನಾರಾಯಣ ಗುರು ಪ್ರತಿಮೆಗೆ ಮೊದಲಿಗೆ ಮಾಲಾರ್ಪಣೆಯನ್ನ ಮಾಡ್ತಾರೆ ಪ್ರಧಾನಿ. ಅದಾದ ಬಳಿಕ ರೋಡ್ ಶೋ ನಡೆಸಲಾಗತ್ತೆ. ಸುಮಾರು 2.5 ಕಿಲೋಮೀಟರ್ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಸಾಗತ್ತೆ. ಮೈಸೂರು ಹಾಗೂ ಮಂಗಳೂರಿಗೆ ಪ್ರಧಾನಿ ಭೇಟಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಮಂಗಳೂರಿನಲ್ಲಿ ಸಂಜೆ 6 ಗಂಟೆಯ ನಂತರ ರೋಡ್ ಶೋವನ್ನ ಹಮ್ಮಿಕೊಳ್ಳಲಾಗಿದೆ. ಮೊದಲಿಗೆ ನಾರಾಯಣಗುರು ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡ್ತಾರೆ. ಅದಾದ ಬಳಿಕ 2.5 ಕಿಲೋಮೀಟರ್ ರೋಡ್ ಶೋ ಇರುತ್ತೆ. ಅದಕ್ಕೂ ಮುನ್ನ ಮೈಸೂರಿನ ಪ್ರವಾಸವನ್ನ ಮಾಡ್ತಾರೆ ಪ್ರಧಾನಿ. ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ಅಬ್ಬರಿಸ್ತಾರೆ ಮೋದಿ. ಮೈಸೂರಿನಲ್ಲಿ ಸಮಾವೇಶ ಇದ್ರೆ ಮಂಗಳೂರಿನಲ್ಲಿ ರೋಡ್ ಶೋ ಇದೆ. ಮಂಗಳೂರಿನಲ್ಲೂ ಕೂಡ ಸಮಾವೇಶದ ಪ್ಲಾನ್ ಅನ್ನ ಮಾಡಲಾಗಿತ್ತು. ಈಗ ಬದಲಾವಣೆಯನ್ನ ಮಾಡಿ ಅಲ್ಲಿ ರೋಡ್ ಶೋ ಅನ್ನ ಹಮ್ಮಿಕೊಳ್ಳಲಾಗುತ್ತೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಪ್ರಧಾನಿ ನರೇಂದ್ರ ಮೋದಿ ಮಂಗಳೂರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಮೈಸೂರಲ್ಲಿ ಸಮಾವೇಶ ನಡೆಸಿದ್ರೆ ಮಂಗಳೂರಿನಲ್ಲಿ ರೋಡ್ ಶೋ. ಮೊದಲಿಗೆ ಮಂಗಳೂರಿನಲ್ಲೇ ಸಮಾವೇಶ ನಡೆಯುತ್ತೆ ಅಂತ ಹೇಳಲಾಗಿತ್ತು, ಆದ್ರೆ ಈಗ ರೋಡ್ ಶೋ ಫಿಕ್ಸ್ ಆಗಿದೆ. ಸೊ ರೋಡ್ ಶೋಗೆ ಅಲ್ಲಿ ಏನೆಲ್ಲ ತಯಾರಿಗಳು ನಡೆದಿದೆ, ಎಷ್ಟೊತ್ತಿಗೆ ಆರಂಭ ಆಗತ್ತೆ, ಎಲ್ಲೆಲ್ಲಿ ಈ ರೋಡ್ ಶೋ ಸಂಚರಿಸುತ್ತೆ?
ಶ್ವೇತಾ, ಹೌದು, ಮಂಗಳೂರಿನಲ್ಲಿ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದ್ರು ಕೂಡ ಕಾರಣಾಂತರಗಳಿಂದ ಆ ಒಂದು ಸಮಾವೇಶವನ್ನ ಮೈಸೂರಿಗೆ ಶಿಫ್ಟ್ ಮಾಡಿ ಮಂಗಳೂರಿನಲ್ಲಿ ಕೇವಲ ಒಂದು ರೋಡ್ ಶೋಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಲಾಗಿರುವಂತದ್ದು. ಸುಮಾರು ಏಪ್ರಿಲ್ 14ರ ಸಂಜೆ 6 ಗಂಟೆ ಹೊತ್ತಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೈಸೂರಿನಿಂದ ನೇರವಾಗಿ ಮಂಗಳೂರಿಗೆ ಬರ್ತಾರೆ. ಮಂಗಳೂರಿನಲ್ಲಿ ಲೇಡಿ ಹಿಲ್ ಅನ್ನುವಂತಹ ಜಾಗದಲ್ಲಿ ನಾರಾಯಣಗುರು ಅನ್ನುವಂತ ಒಂದು ಸರ್ಕಲ್ ಇದೆ. ಆ ಒಂದು ಸರ್ಕಲ್ಗೆ ಬಂದು ಅಲ್ಲಿ ನಾರಾಯಣಗುರು ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡ್ತಾರೆ. ಆ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿದ ನಂತರ ಅಲ್ಲಿಂದ ರೋಡ್ ಶೋಗೆ ಅಧಿಕೃತ ಚಾಲನೆ ಸಿಗ್ಲಿಕ್ಕಿರುವಂತದ್ದು. ಅಲ್ಲಿಂದ ನೇರವಾಗಿ ಆ ಒಂದು ರೋಡ್ ಶೋ ಲೇಡಿ ಹಿಲ್ ಸರ್ಕಲ್ ನಿಂದ ಲಾಲ್ ಬಾಗ್ಗೆ ಸಂಚರಿಸುತ್ತೆ. ಮಂಗಳೂರು ಮಹಾನಗರ ಪಾಲಿಕೆ ಮುಂಭಾಗದ ರಸ್ತೆಯ ಮೂಲಕ ಬಳ್ಳಾಲ್ ಬಾಗ್ ರಸ್ತೆಯಾಗಿ MG road connect ಆಗಿ PVS circle ನಲ್ಲಿ ರೈಟ್ ಗೆ ಪಡೆದು ಮತ್ತೆ ನವಭಾರತ್ ಸರ್ಕಲ್ ನಿಂದ city centre KS Rao road ಏನಿದೆ ಆ ರಸ್ತೆಯ ಮೂಲಕ ಹಂಪನಕಟ್ಟೆಯಲ್ಲಿ ಸುಮಾರು 2.5 ಕಿಲೋಮೀಟರ್ ರಸ್ತೆಯಲ್ಲಿ ಒಂದು ರೋಡ್ ಶೋ ಸಂಚಾರ ಮಾಡ್ಲಿಕ್ಕಿರುವಂತದ್ದು. ಆದ್ರೆ ಸದ್ಯದ ಮಟ್ಟಿಗೆ ಈ ಒಂದು ರೂಟ್ ಮ್ಯಾಪ್ ಅನ್ನ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ತಯಾರು ಮಾಡಿ ಅದನ್ನ ರಾಜ್ಯ ಬಿಜೆಪಿಗೆ ಕಳಿಸ್ಕೊಟ್ಟಿರುವಂತದ್ದು. ಇನ್ನು ಮುಂದೆ ಆ ಒಂದು ರೂಟ್ ಮ್ಯಾಪ್ ನಲ್ಲಿ ಯಾವ್ದಾದ್ರು ಬದಲಾವಣೆಗಳಿದ್ರೆ, ಅಂದ್ರೆ ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಅವರ ಆ ಒಂದು ರೋಡ್ ಶೋವನ್ನ ಕೇವಲ ಮಂಗಳೂರಿನ ಏನು ಲೇಡಿ ಹಿಲ್ ನಲ್ಲಿರುವಂತಹ ನಾರಾಯಣಗುರು ಸರ್ಕಲ್ ನಿಂದ ನವಭಾರತ್ ಸರ್ಕಲ್ ವರೆಗೆ ಮಾತ್ರ ಮಾಡಬೇಕು, ಹಂಪನಕಟ್ಟೆವರೆಗೆ ಬೇಡ ಅನ್ನುವಂತಹ ಮಾತುಕತೆಗಳು ಕೂಡ ಆಗ್ತಾ ಇದೆ. ಅಂದ್ರೆ 2.5 ಕಿಲೋಮೀಟರ್ನ 1.5 ಕಿಲೋಮೀಟರ್ಗೆ ಕಡಿತಗೊಳಿಸುವಂತ ಚಿಂತನೆಗಳು ಕೂಡ ಆಗ್ತಾ ಇದೆ. ಅದರ ಜೊತೆಗೆ ಈಗಾಗಲೇ ಆ ರೂಟ್ ಮ್ಯಾಪ್ ಅನ್ನ SPG ಕ್ಲಿಯರೆನ್ಸ್ಗೂ ಕೂಡ ಕಾಯ್ತಾ ಇದ್ದಾರೆ. ಈಗಾಗಲೇ ಮಂಗಳೂರು ಕಮಿಷನರ್ ನೇತೃತ್ವದ ಟೀಮ್ ಆ ಒಂದು ಜಾಗದಲ್ಲಿ ಎಲ್ಲ ರೀತಿಯಾದಂತಹ ತಪಾಸಣೆಗಳನ್ನ ಮಾಡಿ ಅಲ್ಲಿನ ಸಾಧ್ಯತೆಗಳು ಮತ್ತು ಅಲ್ಲಿ ಯಾವ ರೀತಿಯಾಗಿ ಸೆಕ್ಯೂರಿಟಿ ಮತ್ತು ಭದ್ರತೆಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನ ಕಳಿಸ್ಕೊಟ್ಟಿರುವಂತದ್ದು ರಾಜ್ಯ ಪೊಲೀಸ್ ಇಲಾಖೆಗೆ. ಹಾಗಾಗಿ ಅಲ್ಲಿಂದ ಮತ್ತೆ SPG clearance ಸಿಕ್ಕಿದ ಮೇಲೆ ಈ ಒಂದು ರೂಟ್ ಬಹುತೇಕ ಅಂತಿಮ ಆಗ್ಲಿಕ್ಕಿರುವಂತದ್ದು. ಶ್ವೇತಾ.
ಎಸ್ ಭರತ್, ಈಗ ಯಾರೆಲ್ಲ ಇರ್ತಾರೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋನಲ್ಲಿ ಮಂಗಳೂರು, ಉಡುಪಿ ಕ್ಷೇತ್ರದ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಮತ್ತಿನ್ಯಾರೆಲ್ಲ ಬರುವ ಸಾಧ್ಯತೆ ಇದೆ, ಏನಾದರೂ ಮಾಹಿತಿ ಇದೆಯಾ?
ವೀಣಾ, ಹೌದು, ಈಗಾಗಲೇ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ರಾಜ್ಯದ ನಾಯಕರುಗಳು ಬರ್ತಾರೆ ಅನ್ನುವಂಥದ್ದನ್ನ ಇಲ್ಲಿನ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ ಸ್ಪಷ್ಟಪಡಿಸಿರುವಂತದ್ದು. ಅಂದ್ರೆ ವಿಜಯೇಂದ್ರ ಬರಬಹುದು, ಯಡಿಯೂರಪ್ಪನವರು ಕೂಡ ಆಗಮಿಸ್ತಾರೆ. ಅದರ ಜೊತೆಗೆ ಎರಡು ಕ್ಷೇತ್ರಗಳಷ್ಟೇ ಸದ್ಯದ ಮಟ್ಟಿಗೆ ಇರುವಂತದ್ದು. ಆದ್ರೆ ಅದಕ್ಕೆ ಕಾಸರಗೋಡಿನ ಅಭ್ಯರ್ಥಿ, ಅಂದ್ರೆ ಕೇರಳ ಪಕ್ಕದ ಗಡಿನಾಡು ಕಾಸರಗೋಡಿನ ಬಿಜೆಪಿ ಅಭ್ಯರ್ಥಿ ಅಶ್ವಿನಿ ಅವರನ್ನ ಕೂಡ ಈ ಒಂದು ವಿಚಾರಕ್ಕೆ ಸೇರಿಸುವಂತ ಚಿಂತನೆಗಳನ್ನ ನಡೆಸಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಸಮಾವೇಶದ ಹಿನ್ನೆಲೆಯಲ್ಲಿ 2-3 ಜಿಲ್ಲೆಗಳ ಜನರನ್ನ ಸೇರಿಸುವಂತ ಒಂದು ಪ್ಲಾನ್ ಅನ್ನ ಬಿಜೆಪಿ ಮಾಡಿತ್ತು. ಆದ್ರೆ ಸದ್ಯದ ಮಟ್ಟಿಗೆ ಇದು ಕೇವಲ ಸಮಾವೇಶ ಆಗಿರುವಂತಹ ಕಾರಣದಿಂದಾಗಿ ಪುತ್ತೂರು ಮತ್ತು ಸುಳ್ಯದ ಮತ್ತು ಬೆಳ್ತಂಗಡಿ ಈ 3 ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರನ್ನ ಹೊರತುಪಡಿಸಿ ಮತ್ತೆ ಎಲ್ಲ ಕ್ಷೇತ್ರಗಳು, ಉಳಿದ ಏನು 5 ಕ್ಷೇತ್ರಗಳೇನಿದೆ ಆ 5 ಕ್ಷೇತ್ರಗಳ ಕಾರ್ಯಕರ್ತರಿಗೂ ಕೂಡ ಈ ಒಂದು ರೋಡ್ ಶೋಗೆ ಆಗಮಿಸಲಿಕ್ಕೆ ಬಿಜೆಪಿ ಕರೆಯನ್ನು ಕೊಟ್ಟಿರುವಂತದ್ದು. ಉಳಿದವರು ಕಾಸರಗೋಡು, ಅಂದ್ರೆ ನಮಗೆ karnataka ಕ್ಕೆ ಮಂಗಳೂರಿಗೆ ಗಡಿಭಾಗ ಕಾಸರಗೋಡು, ಅಲ್ಲಿನ ಬಿಜೆಪಿ ಕಾರ್ಯಕರ್ತರಿಗೂ ಕೂಡ ಸೂಚನೆಗಳನ್ನ ಕೊಡಲಾಗಿದೆ. ಸ್ವತಃ ನಳಿನ್ ಕುಮಾರ್ ಕಟೀಲ್ ಅವರೇ, ಮಾಜಿ ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷರಾದಂತಹ ನಳಿನ್ ಕುಮಾರ್ ಕಟೀಲ್ ಅವರು ಈಗ ಕೇರಳದ ಉಸ್ತುವಾರಿಯಾಗಿದ್ದಾರೆ. ಹಾಗಾಗಿ ಆ ಭಾಗದಿಂದ ಕೂಡ ಒಂದಷ್ಟು ಕಾರ್ಯಕರ್ತರು ಇಲ್ಲಿನ ಮೋದಿಯ ರೋಡ್ ಶೋ ಅನ್ನು ನೋಡ್ಲಿಕ್ಕೆ ಬರುವಂತ ಸಾಧ್ಯತೆಗಳು ಇರುವಂತದ್ದು.
ಎಸ್, thank you Bharat ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.